ಮನೇಲಿ ನಮ್ಮ ಯಜಮಾನ್ರಿಗೆ ಹುಷಾರಿಲ್ಲ ಅಂದ್ರೆ ಆಕಾಶನೇ ತಲೆ ಮೇಲೆ ಬಿದ್ದಿರೋ ತರ ಫೀಲ್ ಆಗುತ್ತೆ ರೀ ನಮಗೆ. ಅಯ್ಯೋ ಹುಷಾರ್ ತಪ್ಪಿ ಮಲ್ಕೊಂಡ್ಬಿಟ್ರಲ್ಲ ಅಂತ. ಏನ್ ಅವ್ರ ಸೇವೆ ಮಾಡೋದೇನ್ ಕೇಳ್ತೀರ ನಾವು? ಅಯ್ಯೋ ದೇವ್ರೆ, ಕಾಫಿ ಮಾಡ್ಕೊಡ್ಲೇನ್ರಿ, ಟೀ ಮಾಡ್ಕೊಡ್ಲೇನ್ರಿ, ರೊಟ್ಟಿ ಮಾಡ್ಕೊಡ್ಲೇನ್ರಿ, ಗೊಡ್ಗಾರ ಮಾಡ್ಕೊಡ್ಲೇನ್ರಿ, ಬಾಯೆಲ್ಲ ಕಸರೆ ಆಗೈತೇನ್ರಿ, ಕರ್ಬೇವಿನ ಹುಳಿ ಮಾಡಿ ಮುದ್ದೆ ಮಾಡ್ಕೊಡ್ಲೇನ್ರಿ, ಇಷ್ಟೆಲ್ಲ ಸೇವೆ ಮಾಡ್ತೀವ್ರಿ. ಅದು ಬೆಳಿಗ್ಗೆದ ಸಂಜೆವರೆಗೂ ಸೇವೆ ಮಾಡಿದ್ದು ಮಾಡಿದ್ದೆ. ಅದೇ ನಮಗೇನಾರ ಹುಷಾರ್ ತಪ್ಪು ಮಲ್ಕೊಂಡ್ರೆ ಅವ್ರು ಕೇಳೋದು ಒಂದೇ ಮಾತು, ಯಾಕೆ ಮಾತ್ರೆ ನುಂಗಿಲ್ವಾ? ಅದು ಗತ್ತು ಗತ್ತು ನೋಡ್ಬೇಕು ಅವ್ರು ಕೇಳೋದ. ಹಾ, ನಾವು ಆದ್ರೂ ಅವ್ರ ಸೇವೆ ಮಾಡ್ತೀವಿ, ಇವ್ರು ಗತ್ತು ತೋರಿಸ್ತಾರ ನಮ್ಮ ಹತ್ರ. ಯಾಕೆ ಮಾತ್ರೆ ನುಂಗಕ್ಕಾಗಿಲ್ವಾ, ಮನೇಲೇ ಇರ್ತೀರ, ಏನ್ ಹುಷಾರಿಲ್ದಂಗ ಆಗ್ಬಿಡುತ್ತೆ, ನಮ್ಮಂಗ್ ಹೋಗ್ಬೇಕು ಹೊರ್ಗಡೆಗೆ ದುಡಿಬೇಕು, ಅವಾಗ ಗೊತ್ತಾಗುತ್ತೆ ನಿಮಗೆ ಅಂತಾರೆ. ಅವ್ರು ಹೊರಗ್ ದುಡಿತಾರ್ರಿ, ನಾವ್ ಒಳಗ್ ದುಡಿತೀವಿ, ಕತ್ತೆಗೊಳ್ತಾರ, ಅದೇ ಯಾರು ಕಣ್ಣು ಕಾಣಿಸ್ಕೊಳಲ್ವಾ? ಇವ್ರು ಆಚೆ ಮಾಡ್ಕೊಂಬರೋದ್ ಮಾತ್ರ ದೊಡ್ಡ ವಿಷಯ. ಆಯ್ತು, ಒಂದ್ ಕೆಲ್ಸ ಮಾಡೋಣ ಬಿಡ್ರಿ, ನಾವೇ ಆಚೆ ಹೋಗಿ ಮಾಡ್ಕೊಂಬರ್ತೀವಿ ಕೆಲ್ಸನ, ಅವ್ರು ಹೊರಗಡೆ ಒಳಗಡೆ ಮಾಡ್ಲಿ ಕೆಲ್ಸನ. ಹ್ಮ್ ಅದೆಲ್ಲ ಆಗಲ್ಲ. ಹಾ, ಅವ್ರು ಮಾಡಿದ್ ಮಾತ್ರ ದೊಡ್ಡದಾಗಿ ಹೇಳ್ಕೊಂಡ್ಬಿಡ್ತಾರೆ.